ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ರಾಜ್ಯ ಘಟಕ ಕಲಬುರಗಿ ವತಿಯಿಂದ ಸಚಿನ್ ಎಸ್ ಪರತಾಬಾದ ಸಂಸ್ಥಾಪಕ ಅಧ್ಯಕ್ಷರು ನೇತೃತ್ವದಲ್ಲಿ ಕಲಬುರಗಿ ನಗರದ ಜಗತ್ ವೃತ್ತದಿಂದ ಸುಪರ್ ಮಾರ್ಕೆಟ್ ಬಸ್ ನಿಲ್ದಾಣವರೆಗೆ ಸಿಸಿ ರಸ್ತೆ ಕಾಮಗಾರಿಯು ಕಳಪೆ ಮಟ್ಟದಿಂದ ಮಾಡುತ್ತಿದ್ದು, ಸದರಿ ಗುತ್ತಿಗೆದಾರರ ವಿರುದ್ಧ ಕ್ರಮ ತೆಗೆದುಕೊಂಡು ಕೂಡಲೇ ಕಾಮಗಾರಿಯ ಸ್ಥಳ ಪರಿಶೀಲನೆ ಮಾಡಿ ಒಳ್ಳೆ ಗುಣಮಟ್ಟದ ಸಿಸಿ ರಸ್ತೆ ಹಾಗೂ ಫುಟ್ಪಾತ್ ಕಾಮಗಾರಿ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವ ಕುರಿತು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತರರು, ಲೋಕೋಪಯೋಗಿ ಇಲಾಖೆ, ಕಲಬುರಗಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಸುರೇಶ್ ಅಂಗುಡಿ, ಅಕ್ಷಯ್ ಗುಡ್ಡಿ ಸಿಂಗ್, ಚಿಂಟು ಜಮಾದಾರ್, ಲೋಕೇಶ್, ವಿಕಾಸ್, ಅನ್ವೀರ ಪಾಟೀಲ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕಳಪೆ ಮಟ್ಟದ ಬೇಡ ಸರ್ ಅಲ್ಲಿ. ಯಾಕಂತಂದ್ರೆ ಇಲ್ಲಿ ನೂರಾರು ಸಾವಿರ ಗಾಡಿ ತಿರುಗಾಡ್ತಾವ. ಇದು ಸಿಟಿ ಬಸ್ ಸ್ಟ್ಯಾಂಡ್ ಅದ ಸರ್. ಅದಕ್ಕೆ ಎರಡು ನೂರು ಬಸ್ ಓಡಾಡ್ತಾವ, ಜನರ ಗಾಡಿ ಓಡಾಡ್ತಾವ, ಜನರು ಓಡಾಡ್ತಾರೆ, ವೆಹಿಕಲ್ ಓಡಾಡ್ತಾವ. ಅದಕ್ಕೆ ಅದಕ್ಕೆ ರಾಡ್ ಗೀಡ್ ಹಾಕಿ ಎಸ್ಟಿಮೇಟ್ ರಾಡ್ ಇಲ್ಲ ಅಂತ ತಿಳ್ಕೊರಿ, ಕ್ವಾಲಿಟಿ ಏನದ ಅನ್ನೋದಂತ ನಾನು ಜರ ಹೇಳಿದ್ರಂತಂದ್ರೆ ನಾನು ಪ್ರೆಸ್ದವ್ರಿಗೆ ಹೇಳ್ತೀನಿ, ನನ್ನ ಹೋರಾಟಕ್ಕೆ ಒಂದು ಬೆಲೆ ಸಿಗ್ತದೆ ಸರ್ ಅಂತ ನಾ ಹೇಳೋದು ಇವ್ರಿಗೆ. ಇವ್ರು ಎಸ್ಟಿಮೇಟು ಕಾಪಿ ಇಲ್ಲ, ಏನೇನೇ ಇಲ್ಲ ಸರ್. ಇವ್ರು ಎಲ್ರಿ ಅವ್ರಿಗೆಲ್ಲ ಏನು ಸಂಘಟನೆ ಅದಾರ ಸರ್, ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿ ಅಡ್ಜಸ್ಟ್ ಏನು ಅಡ್ಜಸ್ಟ್ಮೆಂಟ್ ಮಾಡಿ ಸರ್, ಅದು ಬರ್ಬೇಕಲ್ಲ ಸರ್. ನೋಡ್ರಿ ಸರ್, ನಾನು ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡಕ್ಕೆ, ನನಗೆ ನೀವು ಸ್ಥಳದ ಮೇಲೆ ಕರೀತಿರೋ ಏನು ಡಿಪಾರ್ಟ್ಮೆಂಟ್ ಮೇಲೆ ಕರೀತಿರೋ, ಯಾವಾಗಲೂ ಕರೆದಾಗ ನನ್ನ ಎದುರು ಗುತ್ತೇದಾರಗಳು ಮತ್ತು ಶಾಂತಕುಮಾರ್ ಸರ್ ಅವರು ನನಗೆ ಎಲ್ಲರೂ ಇರ್ಬೇಕು ಸರ್, ದಯವಿಟ್ಟು.
ಹಂಡ್ರೆಡ್ ಪರ್ಸೆಂಟ್ ಅವರು ಗುತ್ತೇದಾರರು ಮತ್ತು ಸೆಕ್ಷನ್ ಆಫೀಸರು ಮತ್ತು ನಮ್ಮ
ಒಳಗೆ ಕೂಡಿಸ್ಬೇಡ್ರಿ ಸ್ಟ್ರೈಕ್ ಧರಣಿ ಅಂತಂದರು. ಆಫೀಸ್ ವಿಧಾನಸೌಧದಲ್ಲಿ ಹೋರಾಟ ಮಾಡುವಂಥ ಸಾರ್ವಜನಿಕರಿಗೆ ಪ್ರಜಾಪ್ರಭುತ್ವನೇ ಹಕ್ಕಿದೆ ಸರ್. ಇದು ಆಸ್ತಿ ಜನರ ಆಸ್ತಿ, ಆಫೀಸು ಜನರದು, ಎಲ್ಲ ಟ್ಯಾಕ್ಸು ಯಾರ್ದು ಪೇಮೆಂಟ್ ಮೇಲೆ ಆಗಲಿ ಯಾರ್ದು ಸರ್ಕಾರ ರೊಕ್ಕದ ಮೇಲೆ ನಡೆಯಲ್ಲ ಸರ್. ಇವೆಲ್ಲ ಸಾರ್ವಜನಿಕರದ ಆಸ್ತಿ ಸರ್. ಇಲ್ಲಿ ಸಾರ್ವಜನಿಕರು ಹೋರಾಟ ಮಾಡಬೇಕು ಅನ್ನೋದಂಥದ್ದು ಅಧಿಕಾರ ಎಲ್ಲರಿಗೂ ಅದ. ಏನು ಅಧಿಕಾರಿ
ಇಲ್ಲ, ಒಂದ್ ಕಡೆ ಅದಕ್ಕೊಂದು ಸ್ಪೇಸ್ ನೋಡ್ಕೊಂಡು ಮಾಡ್ಲಿಕ್ಕೆ ಅವ್ರೇನು ಯಾವಾಗಲೂ ವಿರೋಧ ಮಾಡಿಲ್ಲ, ಅವ್ರೇನು ಮಾಡಬೇಡ ಅಂತ ಅಂದಿಲ್ರಿ.
ಎಲ್ಲಿ ಮಾಡ್ತೀರಿ ಸರ್? ಹೇಳಿ ಹೇಳಿ ಸರ್. ಇಲ್ರಿ ಸರ, ಒಂದು ವಿಷಯ ಅದನ್ನ ಕೇಳಿ.
ನಂಗೆ ಮಟ್ಟಿಗೆ ಒಂದ್ ಕಡೆ ಕುಂತ್ ಮಾಡ್ಬೋದು ಅಂತ.
ಇವತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ನಾವು ಇಲ್ಲಿ ಕಲಬುರಗಿ ನಗರದ ಪಿ ಡಬ್ಲ್ಯೂ ಕಚೇರಿ ಎದುರುಗಡೆ ನಾವು ಇವತ್ತೊಂದು ದಿನದ ಧರಣಿಯನ್ನು ಮಾಡ್ತಾ ಇದ್ದೀವಿ. ಧರಣಿ ಮಾಡೋ ಉದ್ದೇಶ ಏನಂತಂದರೆ, ನಾನು ಹೋದ ತಿಂಗಳು ಮೂವತ್ತೊಂದನೇ ತಾರೀಕು ನಾನು ಇಲ್ಲಿ ಪಿ ಡಬ್ಲ್ಯೂ ಕಚೇರಿಗೆ ಬಂದು ನಾನು ಒಂದು ಮನವಿ ಸಲ್ಲಿಸಿದೆ. ಮನವಿ ಸಲ್ಲಿಸ ಮನವಿ ಸಲ್ಲಿಸೋ ಉದ್ದೇಶ ಏನಂತಂದರೆ, ಕಲಬುರಗಿ ನಗರದಲ್ಲಿ ಏನು ಜಗತ್ ವೃತ್ತದಿಂದ super market city bus stand ರಸ್ತೆ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಹೊಸದಾಗಿ ಮೂರು ಕೋಟಿ ವೆಚ್ಚದಲ್ಲಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಅದು ಸಂಪೂರ್ಣವಾಗಿ ಕಳಪೆ ಮಟ್ಟ ಕಾಮಗಾರಿ ನಡೆಸಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಂಥದ್ದು ಸಾರ್ವಜನಿಕರ ದೂರ ಮೇಲೆ. ಮತ್ತು ನಾವು ಸ್ಥಳಕ್ಕೆ ಹೋಗಿ ನೋಡಿದಾಗ ಅದಕ್ಕೆ ನೋಡಿ ನಾವು ಅದ್ರ ಬಗ್ಗೆನಾಗೆ ಇನ್ಕ್ವೈರಿ ಮಾಡಿದಾಗ ಅದ್ರ ರಸ್ತೆದಲ್ಲಿ ಯಾವುದೇ ರೀತಿಯಿಂದ ಮಾ ಏನೇನು ಅದಕ್ಕೆ ಗುಣಮಟ್ಟ ಕಂಕರ್ಗಳು ಹಾಕಬೇಕಿತ್ತು, ಸಿಮೆಂಟು, ಉಸುಗು, ಅದಕ್ಕೆ ಯಾವುದೋ ರೀತಿಯಿಂದ ಅದರೊಳಗೆ ಅವ್ರು ಹೆಚ್ಚಿನ ರೀತಿಯಿಂದ ಕ್ವಾಲಿಟಿ ರಸ್ತೆ ಕಾಮಗಾರಿಯನ್ನು ಮಾಡಿಲ್ಲ ಅಲ್ಲಿ. ಮತ್ತು ನಾನು ಈ ಪಿ ಡಬ್ಲ್ಯೂದಲ್ಲಿ ಬಂದು ಮೇಡಮ್ ಅವ್ರಿಗೆ ಅವ್ರಿಗೆ ಮೇಡಿ ಭೇಟಿಯಾಗಿ ಅವರಿಗೆ ನಾನು ಹೇಳಿದ್ದೀನಿ, ಕಾಮಗಾರಿಯನ್ನು ಕೂಡಲೇ ನಿಂದ್ರಿಸಬೇಕು, ಆ ಕಾಮಗಾರಿ ಸ್ಥಳಕ್ಕೆ ನೀವು ಎಲ್ಲರೂ ಹೋಗಬೇಕು. ಈ ಸ್ಥಳಕ್ಕೆ ಹೋಗಿ ಈ ಸ್ಥಳವನ್ನು ಚೆಕ್ ಮಾಡಿದಾಗ ಅಲ್ಲಿ ನೋಡಿ ನೀವು ಕಣ್ಣಿಲ್ಲಿ ನೋಡಿದಾಗ ಗೊತ್ತಾಗ್ತದೆ ಮೇಡಮ್ ಅವರೇ, ಅಲ್ಲಿ ಕಳಪೆ ಮಟ್ಟದ ಕಾಮಗಾರಿ ನಡೆದಿದೆ ಅಂತಂತ ಅಂದಾಗ ಮೇಡಮ್ ಅವರು ನಮಗೇನಂದಿದ್ದರು, ಆಶ್ವಾಸನೆ ಕೊಟ್ಟಿದ್ದರು, ನಾನು ಈ ಸ್ಥಳಕ್ಕೆ ಹೋಗಿ ಆ ಕೆಲಸ ನಿಂದಿಸ್ತೀನಿ, ಕೆಲಸಕ್ಕೆ ಅದು ಪ್ರಾರಂಭ ಮಾಡ್ತೀನಿ, ಕೆಲಸ ನೋಡಿದ ಮೇಲೆ ಪ್ರಾರಂಭ ಮಾಡ್ತೀನಿ ಅಂತಂತ ಹೇಳಿದರು. ಆದರೆ ತುರಂ ತುರಿಯಲ್ಲಿ ನಮ್ಮ ಶಾಂತಕುಮಾರ್ ಜೈ ಅವರು ಏನು ಅವರೇ ಕಾಂಟ್ರಾಕ್ಟರ್ ಇದ್ದಂಗೆ ಅವರೇ ಕಾಂಟ್ರಾಕ್ಟರ್ ಎದುರೇ ಬರ್ತಾ ಇಲ್ಲ. ನಾವು ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇಲ್ಲ, ಕಾಂಟ್ರಾಕ್ಟರ್ ಕಳಪೆ ಮಟ್ಟ ಕೆಲಸ ಮಾಡ್ತಾ ಇದ್ದಾರೆ ಅಂತಂದು ಹೇಳಿದಾಗ ಜೈ ಅವರು ಏನು ಜೈ ಅವರು ಏನು ಕೆಲಸ ಇರ್ತದೋ ಅವು ಕಾಮಗಾರಿ ಗುತ್ತೇದಾರವ್ರು ಕರೆಕ್ಟ್ ಮಾಡ್ತಾ ಇದ್ದಾರೋ ಇಲ್ಲೋ, ಅಲ್ಲಿ ಮಾಲ್ ಮೆಟ್ರ್ ಕರೆಕ್ಟ್ ಆಗ್ತಾ ಇದ್ದಾರಲ್ಲ, ಅದು ಬಿಟ್ಟು ಇಲ್ಲಿ ಹೋರಾಟ ಮಾಡಿದವರಿಗೆ ನಾನು ಎಲ್ಲ ಹೇಳ್ತೀನಿ, ನಾನು ಅವರಿಗೆ ಅಡ್ಜಸ್ಟ್ಮೆಂಟ್ ಮಾಡ್ತೀನಿ ಮಾಡಿದ್ದೀನಿ, ಇವ್ರಿಗೆ ಅಡ್ಜಸ್ಟ್ಮೆಂಟ್ ಮಾಡಿದ್ದೀನಿ ಅನ್ನೋದಂಥದ್ದು ತಪ್ಪು ಮೆಸೇಜ್, ತಪ್ಪು ಮಾತುಗಳನ್ನು ಎಲ್ಲರಿಗೂ ಹೇಳ್ತಾ ತಿರುಗಾಡ್ತಾ ಇದ್ದಾರೆ. ಇದು ನಾವು ಬಲವಾಗಿ ಖಂಡಿಸಿ ನಮಗೆ ಏನು ಅಡ್ಜಸ್ಟ್ಮೆಂಟ್ ಮಾಡಿದ್ದಾರೆ, ನಾವು ನಿಮಗೇನು ಕೇಳಿದೆವು ಅನ್ನೋದಂಥದ್ದು ನಮಗೆ ಶಾಂತಕುಮಾರ್ ಅವರು ಜೈ ಅವರು ನಮಗೆ ಹೇಳಬೇಕು ಮತ್ತು ಗುತ್ತೇದಾರರು ಹೇಳಬೇಕು. ನಾವು ಇನ್ನೂ ತನಕ ಗುತ್ತೇದಾರ ಮಾರಿ ನೋಡಿಲ್ಲ. ನಾವು ಬರೀ ಶಾಂತಕುಮಾರ್ ಸರ್ ಅವರು ನಾವು ಫೋನ್ ಮಾಡಿದಾಗ ಅವರೇ ನಮಗೆ ಫೋನ್ ಮಾಡಿದರು, ನೀವೇನಪ್ಪ ನಮ್ಮ ಹೋರಾಟ ನಮ್ಮ ಇರೋದು ಹೋರಾಟ ಮಾಡಿದ್ದೀರಿ ಅಂತಂದಾಗ ನಾನು ನಿಮ್ಮಿರೋ ಹೋರಾಟ ಹೋರಾಟ ಮಾಡಿಲ್ಲ ಸರ್, ನಿಮ್ಮಿರೋದು ನಾನು ಒಂದು ಗುತ್ತೇದಾರ ಇರೋದು ಹೋರಾಟ ಮಾಡಿದ್ದೀನಿ, ಆ ಗುತ್ತೇದಾರ ಅವ್ರು ಬರಬೇಕು, ಅದ್ರ ಬದರ್ಗೆ ನನಗೆ ಮಾಹಿತಿ ಹೇಳಬೇಕು ಅಂತ ನಾನು ಹೇಳಿದಾಗ ನನಗೆ ಎಸ್ಟಿಮೇಟ್ ಕಾಪಿ ಕೊಡಬೇಕು ಮತ್ತು ಏನು ಕಾಮಗಾರಿ ಮೂರು ಕೋಟಿದಲ್ಲಿ ಎಲ್ಲಿಂದ ಎಲ್ಲಿವರೆಗೆ ನಡೆದದ ಅನ್ನೋದಂಥದ್ದು ಹೇಳಬೇಕು ಅಂತಂತ ಅಂದಾಗ ಅವ್ರು ನಮಗೆ ಫೋನ್ ಅವರೇ ಫೋನ್ ಮಾಡಿ ನಮಗೆ ಹೇಳಿ ಈಗ ಇಲ್ಲಿ ಬಂದು ಆಫೀಸ್ನಲ್ಲಿ ಬಂದು ಕೆಲಸ ನಿಂದ್ರಿಸೀನಿ ಅಂತಂದು ಹೇಳಿದಾಗ ಇಲ್ರಿ ಮೇಡಮ್, ನನ್ನ ಕೆಲಸ ಏಕಂ ಏಕಿ ರಾತ್ರಿ ಅನ್ನೋದೇ ಹಗಲು ಅನ್ನೋದೇ ಕಾರ್ಯ ಕೆಲಸವನ್ನು ಮಾಡಿದ್ದಾರೆ, ರೆಕಾರ್ಡಿಂಗ್ ಇದೆ ನನ್ನ ಬಳಿ ವಿಡಿಯೋ, ಯಾವುದೇ ರೀತಿಯಿಂದ ಅಲ್ಲಿ ಮಾಲ್ ಮೆಟ್ರ್ ಹಾಕಲ್ರಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ನಾನು ಬಲವಾಗಿ ಖಂಡಿಸಿ ಇವತ್ತು ಇಲ್ಲಿ ನಾನು ಧರಣಿ ಕೂಡ ಮೂಲಕ ನಾನು ಇವತ್ತು ಅಧಿಕಾರಿಗಳು ನಮ್ಮ ಸುರೇಶ್ ಶರ್ಮಾ ಸರ್ ಅವರ ನೇತೃತ್ವ ನಾನು ಇಲ್ಲಿ ಬಂದು ಅವರು ಅಧಿಕಾರಿ ನೇತೃತ್ವದಲ್ಲಿ ಬಂದು ನನಗೆ ಹೇಳಿದ್ದಾರೆ, ಎರಡು ಮೂರು ದಿವಸದಲ್ಲಿ ನಾವು ಇಲ್ಲಿ ಬಂದು ನಾವು ಚರ್ಚೆಯನ್ನು ಮಾಡಿ ಇಲ್ಲಿ ಏನು ತೊಂದರೆ ಆಗಿದೆ ಅದು ಏನು ಅಲ್ಲಿ ಸ್ಥಳಕ್ಕೆ ಬಂದು ನಾವು ನಿಮ್ಗೆ ಕರೆಸಿ ಸ್ಥಳದಲ್ಲಿ ಏನೇನಾಗಿದೆ ಎಸ್ಟಿಮೇಟ್ ಕಾಪಿಯನ್ನು ಕೊಡ್ತೀನಿ ಅಂತ ನಮಗೆ ಮಾತು ಕೊಟ್ಟಿದ್ದಾರೆ. ಅದಕ್ಕೆ ಈಗ ನಾವು ಅವ್ರಿಗೆ ಮನವಿ ಕೊಡ್ತಾ ಇದ್ದೇವೆ. ಮನವಿ ಕೊಟ್ಟು ಒಂದು ನಾಲ್ಕೇ ದಿನ ಆದರೆ ಒಂದು ವಾರ ಅಂತ ತಿಳಿ ಒಂದು ವಾರ ಅವರಿಗೆ ನಾವು ಗಡುವನ್ನು ಕೊಡ್ತಿದ್ದೆ. ಒಂದು ವಾರದಲ್ಲಿ ಅವರು ನಮಗೆ ಆ ಇದ್ರ ಬಗ್ಗೆನಾಗೂ ಅವ್ರು ನಮಗೆ ಅಲ್ಲಿ ಕರೆಸಿ ಈ ಸ್ಥಳದಲ್ಲಿ ಕರೆಸಿ ನಮಗೆ ಸ್ಥಳದಲ್ಲಿ ಅವರು ನಮ್ಮ ಜೊತೆಯಾಗಿ ಅಲ್ಲಿ ಏನು ಕಾಮಗಾರಿ ನಡೆದಿದೆ ಅದು ಕಳಪೆ ಮಟ್ಟದ ನಡೆದಿದೋ ಇಲ್ಲೋ ಅಂತ ನಮ್ಮ ಚರ್ಚೆ ಕೂಡ ಚರ್ಚೆ ಮಾಡಬೇಕು, ಎಸ್ಟಿಮೇಟ್ ಕಾಪಿ ಕೊಡಬೇಕು. ಕೊಡ್ಲಿಕ್ಕಂತಂದರೆ ನಾವು ಮುಂದೆ ಅದೇ ಸ್ಥಳದಲ್ಲಿ ರಸ್ತೆ ಬಂದ್ ಮಾಡಿ ಹೋರಾಟ ಮಾಡಬೇಕಾಗ್ತದೆ. ಇವತ್ತು ಸಾಯಂಕಾಲ ನಾವು ಏಳು ಗಂಟೆಗೆ ನಾವು ಇಲ್ಲಿನ ಎ I C C ಅಧ್ಯಕ್ಷರಾಗಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬಂದಿದ್ದಾರೆ ಗುಲ್ಬರ್ಗಕ್ಕೆ. ನಾವು ಅವ್ರಿಗೂ ಇವತ್ತು ಸಾಯಂಕಾಲ ಇದೇ ಕಾಮಗಾರಿ ಬಗ್ಗೆನೇ ಅವ್ರಿಗೆ ಭೇಟಿ ನೀಡ್ತಾ ಇದ್ದೇವೆ. ಭೇಟಿ ನೀಡಿ ಅವರಿಗೊಂದು ಮನವಿ ಕೊಡ್ತಾ ಇದ್ದೇವೆ. ಇಲ್ಲಿ ಕಲಬುರಗಿ ನಗರದಲ್ಲಿ ಎಲ್ಲ ಕಡೆಗೆ ರಸ್ತೆಗಳನ್ನು ಕಾಮ ಕಳಪೆ ಮಟ್ಟ ಕಾ ಕೆಲಸ ನಡೆದಿದೆ. ಅದಕ್ಕೆಲ್ಲ ಕಡೆಗೆ ನೀವು ಅಧಿಕಾರಿಗೆ ಸೂಚನೆ ಕೊಟ್ಟು ಎಲ್ಲ ಕಾಮಗಾರಿಗೆ ಇನ್ಕ್ವೈರಿ ಮಾಡಿಸ್ಬೇಕು ಅಂತಂದು ನಾನು ಸಾಬ್ರಿಗೂ ಭೇಟಿ ನೀಡಿ ಸಂಜೆಗೆ ನೀಡಿ ನಾನು ಮನವಿ ಕೊಡ್ತಾ ಇದ್ದೀನಿ. ಇವ್ರಿಗೂ ಒಂದು ವಾರ ಗಡುವು ಕೊಟ್ಟು ಅವರು ನಮಗೆ ಕರೆಸಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ಅಂದರೆ, ನಮಗೆ ಎಸ್ಟಿಮೇಟ್ ಕಾಪಿ ಕೊಡ್ತೀನಿ ಅಂದರೆ, ಮತ್ತು ಗುತ್ತೇದಾರಿಗೆ ಅಲ್ಲಿ ಸ್ಥಳಕ್ಕೆ ಕರೆಸ್ತೀನಿ ಅಂದರೆ, ಒಂದು ವೇಳೆ ಶಾಂತಕುಮಾರ್ ಸರ್ ಅವ್ರಿಗೆ ಗುತ್ತೇದಾರ್ಗೆ ಅವ್ರಿಗೆ ಕರೆಸ್ಲಿಕ್ಕಂತಂದರೆ ಮುಂದಿನ ದಿನದಾಗೆ ನಾನು ಬರೋಂಥ ಜಿಲ್ಲೆ ಉಸ್ತುವಾರಿ ಇರ್ಬೋದು ಮತ್ತು ನಾನು ಬೆಂಗಳೂರಿಗೆ ಹೋಗಿ ಲೋಕಾಯುಕ್ತರಿಗೆ ಕೊಡೋದಂಥ ಕೆಲಸಗಳು ನಾನು ಆಲ್ರೆಡಿ ನನಗೆ ಎಲ್ಲ ಡಾಕ್ಯುಮೆಂಟ್ಸನ್ನು ತೊಗೊಂಡಿದ್ದೀನಿ. ಮುಂದೆ ಅವರಿಗೆಲ್ಲನೂ ಕಡಿ ರೆಡಿ ಮಾಡಿ ನಾನು ಲೋಕಾಯುಕ್ತರಿಗೆ ಕೊಡಬೇಕಾಗುತ್ತದೆ, ಅನಿವಾರ್ಯ ಮಾಡಬಾರ್ದು ಅಂತಂದು ನಾನು ಅಧಿಕಾರಿಗಳಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಸಚಿನ್ ಪ್ರತಾಪ, ಜೈ ಕನ್ನಡ ರಕ್ಷಣಾ ರಾಜ್ಯಾಧ್ಯಕ್ಷ.